ಎಷ್ಟು ತಿಂಗಳು ಮರಿ ಆಯ್ಕೆ ಮಾಡ್ಕೊಂಬಂದ್ರಿ ಸರ್ ಚಿತ್ರದುರ್ಗದಲ್ಲಿ?
ಚಿತ್ರದುರ್ಗದಲ್ಲಿ ನಮಗೆ ಮರಿ ಒಂದು 3 ತಿಂಗಳು ಅಂತ ನಮ್ಮ ಇದು ಇರುತ್ತೆ ಸರ್. ಅದು ನಾವು ಅದನ್ನ ನೋಡಕ್ ಹೋಗೋದಿಲ್ಲ.
ಹಾಂ,
ಅಲ್ಲಿ ನನಗೆ ಕೋಡು ಒಂದ್ ಸ್ವಲ್ಪ ಒಂದು 3 ಇಂಚ್ ಆದ್ರೂ ಬಂದಿರ್ಬೇಕು. ಕೃಷಿಯಲ್ಲೇ ಇರೋದ್ರಿಂದ ಇದನ್ನ ಒಂದು ನಾವು ಹೈನುಗಾರಿಕೆ ಅಂದ್ಮೇಲೆ ಇದನ್ನ ಜೊತೆ ಜೊತೆಯಲ್ಲೇನೆ ಮಾಡ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಸರ್ ಫಸ್ಟ್. ಆಮೇಲೆ ನಾವು ಸುಮ್ಮನೆ ಒಂದಕ್ಕೇನೆ ಡಿಪೆಂಡ್ ಆಗಬಾರ್ದು. ಈಗ ಅಡಿಕೆ ತೋಟ ನೀರಿರೋವರೆಗೂ ಮಾತ್ರ ಅಡಿಕೆ ತೋಟ ಆಗ್ಬೋದು. ಇದು ಅದ್ರ ಜೊತೆಗೆ ನಾವು ಉಪಕಸಬು ಇದನ್ನು ಒಂದು ಒಳ್ಳೆ ಆದಾಯ ಬರೋದ್ ಮಾಡ್ಕೊಂಡ್ರೆ ನಮಗೂ ಅನುಕೂಲ ಸರ್.
ನೀವು 50 ಮರಿ ತಗೊಂಬರ್ಬೇಕಾದ್ರೆ ಯೋಚನೆ ಮಾಡಿದ್ರ ಸರ್, ನಾನು ಕುರಿ ಸಾಕಾಣಿಕೆಯಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀನಿ, ಮುಂದೆ ಹೆಂಗೆ ಏನು? ಯಾಕಂದ್ರೆ ಒಂದ್ ಕುರಿ ತಂದು ಸಾಕಕ್ಕೂ 50 ಕುರಿ ತಂದು ಸಾಕಕ್ಕೂ ಭಾಳ
ಹೌದೌದು. ಇಲ್ಲ, ನನಗೂ ಆ ಭಯ ನನಗೆ ಫಸ್ಟ್ಗೆ ಸ್ಟಾರ್ಟಿಂಗ್ನಾಗ ಇತ್ತು.
ಹಾಂ
ನಾನು ಫಸ್ಟ್ಗೆನೇ ಒಂದು 50 ಮರಿ 100 ಮರಿ ಹಿಂಗ್ ಸಾಕ್ಬೇಕು ಅನ್ನೋ ಆಲೋಚನೆ ಇದ್ದಂತನು.
ಹಾಂ.
ಅವಾಗ ನನಗೆ ಅನ್ನಿಸ್ತು, ನಾವು ಒಂದೇ ಸಾರಿ ಹೋಗಿ ಅಷ್ಟು ಮರಿ ತಂದು ಅದರಿಂದ ಅನುಭವನೇ ಇಲ್ದ್ಮೇಲೆ ಅದ್ ಮಾಡಬಾರ್ದು ಅಂತೇಳಿ ನಾನು ಕಡಿಮೆನೆ ಹಾಕೊಂಡಿದ್ದು. ಆ ಅನುಭವಕ್ಕೋಸ್ಕರವಾಗಿ 2 ಬ್ಯಾಚ್ ಕಡಿಮೆ ಹಾಕೊಂಡಿದ್ದು.
ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ಮೊನ್ನೆ ಎರಡು ಬಕ್ರೀದ್ ಹಬ್ಬಕ್ಕಂತ ಎಳಗ ಕುರಿದು ವಿಡಿಯೋ ಮಾಡಿ ಹಾಕಿದ್ರೆ ಬಹಳಷ್ಟು ಜನ ಫೋನ್ ಮಾಡಿ ಕೇಳ್ತಿದ್ರಿ, ಸರ್ ನಮಗೆ ಅಲ್ಲಾಗಿಲ್ಲ ಅಂದ್ರು ನಾಟಿ ಮರಿಗಳು ಬೇಕು ಅಂತ. ಇವತ್ತು ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗದಿಂದ ಒಂದು 25-26 ಕಿಲೋಮೀಟರ್ ವದ್ದಿಕೆರೆ ಅನ್ನೋ ಊರ ಹತ್ರ ಬಂದಿದ್ದೀನಿ. 50 ನಾಟಿ ಮರಿ ಸಾಕಿದ್ದಾರೆ. ಯಾರನ್ನ ಬೇಕಾದ್ರೆ ಇವ್ರ ಫೋನ್ ನಂಬರ್ ಕೊಟ್ಟಿದ್ದೀನಿ, ವಿಚಾರಿಸಿ. ಮತ್ತೆ ಬಕ್ರೀದ್ ಹಬ್ಬಕ್ಕೆ ಅಂತಲ್ಲ, ಬೇರೆ ಟೈಮಲ್ಲೂ ಇಲ್ಲಿ ಏನಾನ ವದ್ದಿಕೆರೆ ಫಂಕ್ಷನ್ ಇದ್ರೆ ಇವ್ರ ಹತ್ರ ಕುರಿಗಳು ಸಿಗ್ತವೆ. ನಿಮಗೆ ಉಂಡಗುತ್ತಿ ಬೇಕಂದ್ರೆ ಉಂಡಗುತ್ತಿ ಕೊಡ್ತಾರೆ, ಆಮೇಲೆ ಲೈವ್ ವೇಟ್ ಬೇಕಂದ್ರೆ ಲೈವ್ ವೇಟ್ ಕೊಡ್ತಾರೆ. ಇವ್ರ ಫೋನ್ ನಂಬರ್ ಕೊಟ್ಟಿರ್ತೀನಿ, ವಿಚಾರಿಸಿ. ಮತ್ತೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ.
ನಮಸ್ತೆ. ನಮಸ್ಕಾರ.
ಸರ್, ಒಂದ್ ಸ್ವಲ್ಪ ನಿಮ್ ಕಿರುಪರಿಚಯ ಮಾಡ್ಕೊಡ್ತೀರಾ
ಆಯ್ತು ಆಯ್ತು ಹೇಳ್ರಿ ಸರ್, ಮಾಡ್ತೀನಿ. ನನ್ನ ಹೆಸರು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು, ವದ್ದಿಕೆರೆ ಗ್ರಾಮ ನಮ್ಮದು, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು.
ಸರ್? ಈಗ ಎಷ್ಟು ವರ್ಷದಿಂದ ನೀವು ಕುರಿ ಸಾಕಾಣಿಕೆ ಮಾಡ್ತೀರಾ
ಸರ್? ನಾನು 1 ವರ್ಷದಿಂದ ಸಾಕ್ತಾ ಇದ್ದೀನಿ ಕುರಿ.
ಸರ್? ಇದು ವದ್ದಿಕೆರೆಗೆ ನಿಮ್ಮ ಫಾರಮಿಗೆ ಬರಬೇಕು ಅಂದ್ರೆ ಚಿತ್ರದುರ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
ಸರ್, ಚಿತ್ರದುರ್ಗದಿಂದ 28 ಕಿಲೋಮೀಟ್ರ್ ಆಗುತ್ತೆ, ಹಿರಿಯೂರಿಂದ 18 ಕಿಲೋಮೀಟ್ರ್ ಆಗುತ್ತೆ.
ಆಮೇಲೆ ಐಮಂಗ್ಲದಿಂದ ಸರ್?
ಐಮಂಗ್ಲದಿಂದ 7 ಕಿಲೋಮೀಟ್ರ್ ಈ ಸೈಡಿಗೆ
ಹಿರಿಯೂರಿಂದನೂ ಬರ್ಬೇಕಂದ್ರೆ ಐಮಂಗ್ಲಕ್ಕೆ ಬಂದು ಬರಬೇಕು
ಬಂದು ಯರಬಳ್ಳಿಯಿಂದ ಆದರೂ ಬರ್ಬೋದು ಸರ್, ಇಲ್ಲ ಹಿರಿಯೂರಿಂದ ಆದರೂ ಬರ್ಬೋದು
ಸರ್. ಈಗ ನಿಮ್ಮ ಹತ್ರ ನಾಟಿ ಮರಿ ಎಷ್ಟಿದಾವೆ ಸರ್?
ಸರ್. ನಾಟಿ ಮರಿ ಈ ಸರಿ ನಾನು ಒಂದು 50 ಬಿಟ್ಟಿದ್ದೀನಿ.
ಸರ್, ಈ ಸತಿ ಏನಾನ ಬಕ್ರಿ ಹಬ್ಬಕ್ಕೆ ಬಹಳಷ್ಟು ಜನ ಕೇಳ್ತಿದ್ದಾರೆ ನಾಟಿ ಮರಿ, ಅಲ್ಲಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಇವೆಲ್ಲ ನಾ ಬಕ್ರೀದ್ ಹಬ್ಬಕ್ಕೆ ಮಾರವೇನಾ ಸರ್?
ಹಾಂ ಹೌದು. ಹಾಂ, ಇದು ನಾವು ಬಕ್ರೀದ್ಗೆ ಅಂತ ಏನು ತಂದಿರಲಿಲ್ಲ ಮುಂಚೆ.
ಹಾ
ಆಮೇಲೆ ಈಗ ನಿಯರ್ ಬಕ್ರೀದ್ ನಿಯರ್ ಇರೋದ್ರಿಂದ ಸ್ವಲ್ಪ ದಿನ ಇಟ್ಕೊಂಡೆ.
ಹ್ಮ್
ಈಗ ಒಂದು 15 ದಿನ ಮುಂಚೆಲೆ ಮಾರ್ಬೇಕಾಯ್ತು ಇದನ್ನ.
ಹ್ಮ್ ಹ್ಮ್
ಆದರೂ ಬಕ್ರೀದ್ ಹತ್ರದಲ್ಲಿ ಇದೆ ಅಂತ ಹೇಳ್ಬಿಟ್ಟು ನಾನು ಒಂದು 15 ದಿನ ಮೇಯಿಸ್ತಾ ಇದ್ದೀನಿ.
ಸರ್, ಹಂಗಾರೆ ಒಂದು ಸ್ವಲ್ಪ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
ಹಾಂ ಸರ್, ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು 9742521866 ಸರ್, ಶ್ರೀನಿವಾಸ ಅಂತ ಹೇಳ್ಬಿಟ್ಟು.
ಸರ್, ಈಗ ನೀವು ಕುರಿ ಸಾಕಾಣಿಕೆ ಮಾಡಕತ್ತೆ ಎಷ್ಟು ವರ್ಷ ಆಯ್ತು ಸರ್?
ಸರ್, ನಾನು ಮುಂಚೆ ಇದನ್ನು ಕೋಳಿ ಸೆಡ್ಡಾಗಿ ಮಾಡಿದ್ವಿ.
ಹಾಂ
ಈಗ ನನಗೆ ಅದರಲ್ಲಿ ಏನೋ ಅಂತ ಪ್ರಾಫಿಟ್ ಆಗದಿದ್ದಕ್ಕೆ ನಾನು ಇದು ಕುರಿಗೆ ಕನ್ವರ್ಟ್ ಆಗಿದ್ದೀನಿ.
ಅಂದ್ರೆ ಸ್ಟಾರ್ಟಿಂಗು ಇದನ್ನ ಕೋಳಿ ಫಾರಮ್ ಸರ್ ಇದು?
ಇದು ಕೋಳಿ ಫಾರಮಿಗೆ ಮಾಡಿರೋದು ಸರ್ ಇದು.
ಅಂದ್ರೆ ಫಾರಮು.
ಹಾಂ, ಫಾರಮ್, ಕೋಳಿ ಫಾರಮ್ಗೆ ಮಾಡಿದ್ದು.
ಹಾಂ ಹಾಂ.
ಇದು 200 by 25 ಇದೆ ಸರ್ ಇದು.
ಅಂದ್ರೆ 25 ಅಡಿ ಅಗಲ, 200 ಅಡಿ ಉದ್ದ.
200 ಅಡಿ ಉದ್ದದ್ದು ಮಾಡಿಸಿದ್ವಿ, ಕೋಳಿಗೋಸ್ಕರ ಮಾಡಿಸಿದ್ವಿ.
ಹಾಂ.
ಮತ್ತೆ ನಾನು ಇದಕ್ಕೆ ಕುರಿಗೆ ಇದು ಮಾಡ್ಕೊಂಡಿದ್ದೀನಿ ಸರ್.
ಇದು ಎಷ್ಟನೇ ಬ್ಯಾಚ್ ಸರ್ ಇದು?
ಇದು ಮೂರನೇ ಬ್ಯಾಚ್ ಇದು ಸರ್.
ಹೇಗೆ ಅನ್ನಿಸ್ತಾ ಸರ್ ಮೂರನೇ ಬ್ಯಾಚ್ ಸಾಕಿದ್ರಲ್ಲ?
ನನಗೆ ನಾನು ಫಸ್ಟ್ಗೆ ಸ್ಟಾರ್ಟಿಂಗ್ನಾಗೆ ಒಂದು 9 ಕುರಿ ಹಾಕೊಂಡಿದ್ದೆ.
ಹಾಂ
ಅದರಲ್ಲಿ ಸ್ವಲ್ಪ ಲಾಭ ನೋಡಿರೋದಕ್ಕೆ ಎರಡನೇ ಬ್ಯಾಚನ್ನು ಚೆನ್ನಾಗಾಯಿತು.
ಹಾಂ ಹಾಂ.
ಈಗ ಮೂರನೇ ಬ್ಯಾಚಿಗೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ.
ಮೂರನೇ ಬ್ಯಾಚಿಗೆ ಜಾಸ್ತಿ ಮಾಡಿರ.
ಹಾಂ, ಜಾಸ್ತಿ ಮಾಡಿ
ಸ್ಟಾರ್ಟಿಂಗ್ ಫಸ್ಟ್ನೇ ಬ್ಯಾಚು,
9 ಮಾಡಿದ್ದೆ. ಆಮೇಲೆ ಅದು ಸರ್ ಅವಾಗ ಸ್ವಲ್ಪ ನಾವು ಹಸಿ ಮೇವಿಗೆ ಜಾಸ್ತಿ ಇದು ಮಾಡ್ಕೊಂಡಿದ್ವಿ.
ಎರಡನೇ ಬ್ಯಾಚ್ ಸರ್?
ಯಾಕೆ ಹಸಿ ಮೇವಿಗೆ ಅಷ್ಟೊಂದಾಗಿ ಬರ್ಲಿಕ್ಕೆ ನಾನು ಒಣಮೇವನ್ನೇ ಇದು ಕೊಡ್ತಾ ಇದ್ದೀನಿ ಈಗ.
ಅಂದ್ರೆ ಎರಡನೇ ಬ್ಯಾಚ್ ಹಸಿ ಮೇವು ಕೊಡ್ತಿದ್ರ ಸರ್ ಜಾಸ್ತಿ?
ಹಾಂ, ಅಲ್ಲ, ಫಸ್ಟ್ನೇ ಬೇವು.
ಹಸಿ ಫಸ್ಟ್ನೇ ಬ್ಯಾಚು.
ಹಾಂ, ಆ ಎರಡನೇ ಬ್ಯಾಚಿಗೆ ನಾನು ಒಣಹುಲ್ಲು ಕೊಡೋದ್ರಿಂದ ನಮಗೆ ಒಳ್ಳೆ ಗ್ರೋತನು ಬಂದವು, ನಮಗೆ ಒಂದು ಸ್ವಲ್ಪ ಪ್ರಾಫಿಟ್ ಅನ್ನಿಸ್ತು.
ಹಾಂ ಹಾಂ. ಆಮೇಲೆ ಎರಡನೇ ಬ್ಯಾಚಿಂದ? ಹಾಂ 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 ಸರ್. ಹಾಂ ಹಾಂ ಸರ್.
ಹಂಗಾಗಿ ಈ ಸರಿ ಜಾಸ್ತಿ ಮಾಡ್ಕೊಂಡಿದ್ದೀನಿ, 50 ಮರಿ ಮಾಡ್ಕೊಂಡಿದ್ದೀನಿ.
ಜಾಸ್ತಿ ಮಾಡ್ಕೊಂಡಿದ್ದೀರಾ ಸರ್.
ಹಾಂ
ಫಸ್ಟ್ನೇ ಟೈಮು ಎರಡನೇ ಟೈಮು ಒಂದು ಸ್ವಲ್ಪ ಲಾಭ ಆಯ್ತಾ ಸರ್?
ಸರ್, ಫಸ್ಟ್ನೇ ಟೈಮು ಚೆನ್ನಾಗಾಗಿತ್ತು.
ಹಾಂ ಹಾಂ
ಯಾಕಂದರೆ ಅದನ್ನ ಲಾಂಗ್ ಜಾಸ್ತಿ ದಿನಗಳು ಜಾಸ್ತಿ ಹಿಡಿತು. ಹಂಗಾಗಿ ನಮಗೆ ಲಾಭನೂ ಆಗಿದೆ, ಒಂದು ಸ್ವಲ್ಪ ದಿನಗಳು ಹೋಯ್ತು ಅಂಬೋದು ಒಂದು. ನಾನು ಏನಿದ್ರು ನಾನು ಒಂದು ಬ್ಯಾಚ್ ಮಾಡ್ಬೇಕಾದ್ರೆ ನನಗೆ 2 ತಿಂಗಳಲ್ಲೇ ಮಾಡ್ಬೇಕು ಅಂಬೋದು ನನ್ನೊಂದು ಕಾನ್ಸೆಪ್ಟ್ ಇದೆ.
ಹಾಂ ಹಾಂ.
ಹಂಗಾಗಿ ನಾನು ಅದನ್ನ ಯಾವ್ದ್ರಲ್ಲಿ ಅನುಕೂಲ ಆಗುತ್ತೆ ಅಂತ ನೋಡ್ಬೇಕು ಅಂಬೋದು ನಂದೊಂದಿತ್ತು. ಹಸಿ ಹುಲ್ಲಿನಲ್ಲಿ ಜಾಸ್ತಿ ಚೆನ್ನಾಗಿ ಬರುತ್ತಾ ಅಥವಾ ಒಣ ಹುಲ್ಲಿಗೆ ಚೆನ್ನಾಗಿ ಬರುತ್ತಾ ಅಂತ ನನ್ನ ಅನಿಸಿಕೆ ಒಣ ಹುಲ್ಲಿಗೆ ಚೆನ್ನಾಗಿ ಬರ್ತಾ ಇದೆ ಸರ್.
ಸರ್ ಈಗ ಯಾವ ಮಾರ್ಕೆಟ್ ಆಯ್ಕೆ ಮಾಡ್ಕೊಂಡ್ರಿ ಸರ್?
ನಾನು ಎರಡು ನಮಗೆ ಹತ್ರ ಚಿತ್ರದುರ್ಗನೂ ಹತ್ರ ಇದೆ, ನಮ್ಗೆ ಹಿರಿಯೂರೂ ಹತ್ರ ಇದೆ.
ಹಾಂ
ನಮ್ಗೆ ಎರಡರಲ್ಲಿ ಯಾವುದಕ್ಕೂ ನಾವು ಎರಡಕ್ಕೂ ನಾವು ಹೋಗ್ತೀವಿ. ಇಲ್ಲಿ ಒಂದು 30 ಕುರಿ ಚಿತ್ರದುರ್ಗದಲ್ಲಿ ತಂದಿದ್ದೀವಿ, ಒಂದು 20 ಕುರಿ ಹಿರಿಯೂರಲ್ಲಿ ತಂದಿದ್ದೀವಿ ಸರ್.
ಹಾಂ ಸರ್, ಈಗ ಎಷ್ಟು ತಿಂಗಳು ಮರಿ ಆಯ್ಕೆ ಮಾಡ್ಕೊಂಬಂದ್ರಿ ಸರ್ ಚಿತ್ರದುರ್ಗದಲ್ಲಿ?
ಚಿತ್ರದುರ್ಗದಲ್ಲಿ ನಮಗೆ ಮರಿ ಒಂದು 3 ತಿಂಗಳು ಅಂತ ನಮ್ಮ ಇದು ಇರುತ್ತೆ ಸರ್. ಅದು ನಾವು ಅದನ್ನ ನೋಡಕ್ ಹೋಗೋದಿಲ್ಲ.
ಹಾಂ
ಅಲ್ಲಿ ನನಗೆ ಕೋಡು ಒಂದು ಸ್ವಲ್ಪ ಒಂದು 3 ಇಂಚ್ ಆದ್ರೂ ಬಂದಿರ್ಬೇಕು.
ಹಾಂ. ಅಂದರೆ ನೀವೇನು ಏಜ್ ಏನು ನೋಡೋಕ್ಕೋಗಲ್ಲ, ಕೋಡು ಒಂದು 3 ಇಂಚ್ ಉದ್ದ ಬಂದಿರಬೇಕು.
ಏಜ್ ನೋಡಕ್ ಹೋಗೋದಿಲ್ಲ. ಒಂದು 3 ಇಂಚು ಉದ್ದ ಬಂದಿದೆ ಅಂದ್ರೆ ಅವು ಚೆನ್ನಾಗಿ ಗ್ರೋತ್ ಆಗ್ತಾವ ಆಮೇಲೆ ನಮ್ಮ ಹತ್ರ ಬಂದ್ಮೇಲೆ.
ಹಾಂ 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 ಹಾಂ
ಇದು ಅದಕ್ಕಿಂತ ಕಡಿಮೆ ಇರೋಂಥವನ್ನ ಭಾಳ ಒಂದ್ ಸ್ವಲ್ಪ ಮರಿಗಳು, ಚಿಕ್ಕ ಮರಿಗಳು ಅವನ್ನ ತಂದು ನಾವು ಸಲ್ಲಿಸೋದು ಭಾಳ ಕಷ್ಟ ಇರುತ್ತೆ. ಅದು ಈಗ ಕುರಿ ಸಾಕಾರಿಗಾದ್ರೆ ನಡೀತತ್ತೆ, ಆದ್ರೆ ನಮಗೆ ಅಂತ ಅನುಭವ ಇಲ್ದಿದ್ರಿಂದ ನಾವೇ ಮಾಡ್ತೀವಿ, ಅಂಥ ಮರಿಗಳನ್ನ ತರೋಕ್ಕೆ ಇಷ್ಟಪಡ್ತೀವಿ ಸರ್.
ಹಾಂ ಸರ್. ಹಾಂ, ಅಂದರೆ ಒಂದು 3 ಇಂಚು ಕೋಡ್ ಬಂದಿರೋ ಮರಿ ತಗೊಂಬಂದು ಸಾಕಿದ್ರೆ ಅಷ್ಟೊತ್ತಿಗೆ ಆಲೆ ಹಾಲು ಬಿಟ್ಟಿರ್ತತೆ,
ಅವು ಒಂದು 2ರಿಂದ 3 ತಿಂಗಳೊಳಗೇನೆ ನಾವು ಸೇಲ್ ಮಾಡ್ಕೋಬೋದು.
2ರಿಂದ 3 ತಿಂಗಳೊಳಗೆ ಸೇಲ್ ಮಾಡ್ಕೋಬೋದು.
ಹಾಂ, ಹೌದೌದು.
ಅಂದರೆ ಆ 3 ಇಂಚು ಕೋಡ್ ಬಂದಿರೋ ತಂದಿರೋ ಅಂದ್ರೆ ಆಲೆ ಚೆನ್ನಾಗಿ ಮೇಯ್ತಿರ್ತಾವಂತ
ಮೇವು ಚೆನ್ನಾಗಿ ತಗೊಂತವೆ. ಆಮೇಲೆ ಅರ್ಜೆಂಟ್ ನಮಗೆ ಅಡ್ಜಸ್ಟ್ ಆಗ್ತವೆ, ನಮ್ಮ ಇದಕ್ಕೆ ಶೆಡ್ಡಿಗೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತವೆ.
ವಾತಾವರಣಕ್ಕೆ.
ಹಂಗಾಗಿ ನಾವು ಅವನ್ನೇ ಚಾಯ್ಸ್ ಮಾಡ್ತೀವಿ.
ಸರ್ ಈಗ ನೀವು ನೆಲದ ಮೇಲೆ ಸಾಕ್ತಿದ್ದೀರಾ ಸರ್, ಆ ಮರಿಗಳಿಗೆ ಕಾಲು ನೋವು ಬರೋದು ಅಥವಾ ಕುಂಟೋದು ಈ ಥರ ಏನಾನ ತೊಂದರೆಗಳು ಆಗ್ತಿದಾವ?
ಹೌದೌದು. ಇಲ್ಲ, ಅದರದ ಇಲ್ಲ. ಅಕ್ಕಿನ ನಾವು ಚೆನ್ನಾಗಿ ಇಟ್ಕೊಂಬೋದ್ರಿಂದ, ಸ್ವಚ್ಛ ಮಾಡೋದ್ರಿಂದ, ದಿನಕ್ಕೆ ಒಂದ್ 2 ಸಲ ಅಕ್ಕಿ ಸ್ವಚ್ಛ ಮಾಡೋದ್ರಿಂದ ಆ ಥರದ್ದು ಯಾವುದು ಬರೋದಿಲ್ಲ.
ಹಾಂ ಹಾಂ
ಬಟ್ ಏನಂದ್ರೆ ಲೇಬರ್ ಕಾಸ್ಟ್ ಒಂದು ಸ್ವಲ್ಪ ಬರುತ್ತೆ.
ಹಾಂ ಹಾಂ
ನಾವೇ ಮನೆಗಳರೇ ಮಾಡ್ಕೊಂಬೋದ್ರಿಂದ ಏನು ಅನ್ಸಲ್ಲ. 50 ಮೇಲೆ ಮಾಡೋದಾದರೆ ಲೇಬರ್ ಬೇಕೇ ಬೇಕಾಗುತ್ತೆ ಸರ್, ಒಬ್ಬರಾದ್ರೂ. ಅಕ್ಕಿ ಏನಂದ್ರೆ ಅದು ಕಸ ಹೊಡೆಯೋದ್ರಿಂದ ಹಿಡಿದು ಅದೆಲ್ಲದು ಕೆಲಸ ಇರುತ್ತೆ.
ಸರ್, ಈಗ ನೀವು ಸ್ಟಾರ್ಟಿಂಗು ಮಾರ್ಕೆಟಿಂದ ಮರಿ ತಂದ್ರಲ್ಲ, ಶೆಡ್ ಒಳಗೆ ಬಿಟ್ಕೋಬೇಕಾದ್ರೆ ಏನಾನು ಪ್ರೊಸೆಸ್ ಮಾಡಿದ್ರಾ ಸರ್?
ಅದೇ ಫಸ್ಟ್ಗೆ ತಂದಾಗಲೇ ನಾವೇನು ಮಾಡ್ತೀವಿ, ಸ್ವಲ್ಪ ಬಂದಟ್ಟಿಗೆನೆ ಮೇವು ಏನು ಕೊಡೋಕೆ ಹೋಗೋದಿಲ್ಲ. ಫಸ್ಟ್ ನಾವು ವಿಮ್ರಲ್ ಅಂತ ಹೇಳ್ಬಿಟ್ಟು ಒಂದು ವಿಮ್ರಲ್ ಹಾಕ್ತೀವಿ.
ಅದು ಏನು ಮೆಡಿಷನ್ನಾ ಸರ್ ಅದು?
ಮೆಡಿಸಿನ್ ಅಂದರೆ ಅದು ಸ್ಟ್ರೆಸ್ ಆಗಿರ್ತಾವೆ ಬಂದು ಮರಿಗಳು, ಅದು ಕೊಡೋದ್ರಿಂದ ಅವು ಒಂದು ಸ್ವಲ್ಪ ಈ ವಾತಾವರಣಕ್ಕೆ ಚೆನ್ನಾಗಿ ಹೊಂದ್ಕೊಂತವೆ ಒಂದೇ ಸಾರಿ, ಸ್ಟ್ರೆಸ್ ಕಡಿಮೆ ಆಗುತ್ತೆ.
ಹಾಂ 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 ಸರ್. ಹಾಂ
ನೆಕ್ಸ್ಟು ನಾವು ಒಂದು 3-4 ದಿನ ಬಿಟ್ಟ ಮೇಲೆ ಡಿವಾರ್ಮಿಂಗು ಆಮೇಲೆ ಅದೆಲ್ಲ ಮಾಡ್ಕೋಬೇಕಾಗುತ್ತೆ ಪ್ರೋಸೆಸ್.
ಸರ್, ಅದು ಹೇಳಿದ್ರಲ್ಲ ಸರ್ ವಿಮ್ರಲ್ ಅಂತ ಸರ್, ಅದು ಮೆಡಿಕಲ್ ಸ್ಟೋರ್ ಸಿಗೋ
ಹಾಂ, ಮೆಡಿಕಲ್ ಸ್ಟೋರ್ನಲ್ಲಿ ಸಿಗುತ್ತೆ ಸರ್. ಅದು 1/4 ಲೀಟ್ರದ್ದು ಸಿಗುತ್ತೆ, ಅರ್ಧ ಲೀಟ್ರು, 1 ಲೀಟ್ರು ಎಲ್ಲ ಸಿಗ್ತವೆ.
ನೀವು ಅವರೇಜ್ ಒಂದು ಮರಿಗೆ ಎಷ್ಟು ಹಾಕ್ಬೇಕು ಸರ್?
ಅದನ್ನು ಒಂದು 5 ml ಹಾಕಿದ್ರೆ ಸಾಕಾಗುತ್ತೆ ಒಂದು ಮರಿ.
ಒಂದು ಮರಿಗೆ ಸರ್? ಅದನ್ನೇನೋ ನೀರಲ್ಲಿ ಕಲಸಿ, ಬೆಲ್ಲದ ನೀರಲ್ಲಿ ಕಲಸಿ ಏನಾನ ಹಾಕ್ತೀರಾ ಅಥವಾ ಡೈರೆಕ್ಟ್ ನೀರಲ್ಲಿ ಕಲಸಿ ಹಾಕ್ತೀರಾ ಅಥವಾ ಡೈರೆಕ್ಟಾಗೆ ಕೊಡ್ತೀರಾ ಸರ್?
ಇಲ್ಲ, ಅದು ಡೈರೆಕ್ಟಾಗೇ ನಾವು ಸಿರಂಜಿನಲ್ಲಿ ಒಂದು 5 ml ತಗೊಂಡ್ಬಿಟ್ಟು ಬಾಯಿಗೆ ಹಾಕ್ತೀವಿ.
ಬಾಯಿಗೆ ಹಾಕ್ತೀರಾ ಒಂದೊಂದಕ್ಕೆ?
ಹಾಂ, ಒಂದೊಂದು.
ಹಾಂ ಹಾಂ. ಅದು ಸರ್, ಅದು ತಗೊಂಡಷ್ಟಿಗೆ ಮರಿಗೆ ನಾನು ಉಚ್ಕೊಳೋದು ಆ ಥರ ಮಾಡೋದು ಏನಾನ ಆಗ್ತಾವ ಸರ್?
ಇಲ್ಲ, ಅದನ್ನ ಹಾಕೋ ಉದ್ದೇಶನೇ ಸ್ಟ್ರೆಸ್ ಕಡಿಮೆ ಆಗಲಿ ಅಂತ.
ಅಂದರೆ ಸುಸ್ತು.
ಸುಸ್ತು ಕಡಿಮೆ ಆಗ್ತವೆ. ಈಗ ಟ್ರಾವೆಲ್ ಮಾಡಿರ್ತವೆ, ಆಮೇಲೆ ಅಲ್ಲಿ ಮೇವು ಕೊಟ್ಟಿರೋದಿಲ್ಲ, ಒಂದು ದಿನಗಟ್ಟಲೆ ಮೇವು ಇರೋದಿಲ್ಲ, ನೀರಿರೋದಿಲ್ಲ. ಬಂದು ಮರಿಗಳು ನಾವು ಹಾಕಿದ ಮೇವು ಹಾಕ್ಬಿಟ್ರೆ ತಿಂದು ಒಂದು ಸ್ವಲ್ಪ ಹೊಟ್ಟೆ ಗಡ್ಸಾಗೋದು ಅದೆಲ್ಲ ಮಾಡ್ಕೊಂತವೆ. ಅದ್ರ ಬದಲು ಅವು ಕೊಟ್ಬಿಟ್ಟು ನಾವು ಫಸ್ಟ್ ಅದನ್ನು ಸ್ಟ್ರೆಸ್ ಕಡಿಮೆ ಮಾಡಿದರೆ ಮತ್ತೆ ಅವು ನಮಗೆ ಅರ್ಜೆಂಟ್ ಹೊಂದ್ಕೊಂತವೆ ಸರ್.
ಈಗ ಟೋಟಲ್ ತಂದು ಎಷ್ಟು ತಿಂಗಳಾಯ್ತು ಸರ್ ಮರಿಗಳು?
ಸರ್, ನಾನು ಈಗ ತಂದು ಸುಮಾರು ಈಗ 2.5 ತಿಂಗಳಾಗಿದೆ ಸರ್.
ಹಾಂ ಸರ್, ತಂದಾಗ ಏನಾನು ತೂಕ ಮಾಡಿದ್ರಾ ಸರ್?
ಇಲ್ಲ, ಒಂದು ನಮಗೆ ಒಂದು ಅಂದಾಜು ಇರುತ್ತೆ, ಒಂದು 12ರಿಂದ 13 kg ಬರ್ಬೋದು ಆ ಟೈಮ್ನಾಗೆ ಅಂತ ಒಂದು.
ಸರ್ ಇವಾಗ ಏನಾನು ತೂಕ ಮಾಡಿದ್ರಾ ಸರ್?
ಈಗ ರೀಸೆಂಟಾಗೆ ತೂಕ ಮಾಡಿದ್ವಿ ಸರ್.
ಹಾಂ
ಒಂದು ಮರಿ 40ರವರೆಗೂ ಇದೆ, ಒಂದು ಕಡಿಮೆ ಅಂದ್ರೂ ಒಂದು 25, ಒಂದು ಅವರೇಜು 30 ಬರುತ್ತೆ ಸರ್ ನಮ್ಮ ಹತ್ರ ಇರೋದು.
ಹಾಂ. ಅಂದರೆ ನಿಮ್ಮ ಹತ್ರ ಒಂದು 28, 30ರಿಂದ 40 kg ತನಕ ಮರಿ ಸಿಗ್ತವೆ.
ಮರಿ ಸಿಗ್ತವೆ.
ಹಾಂ ಹಾಂ.
ಅವೆಲ್ಲ ಅವರೇಜ್ ಕಟ್ಟಿದ್ರೆ ಒಂದು 30 kg live ತೂಕ ಬರ್ತಾ ಇದೆ ಸರ್.
ಕೋಳಿ ಫಾರಮಿಗೂ ಕುರಿ ಸಾಕಾಣಿಕೆಗೂ ಹೇಗೆ ಅನ್ನಿಸ್ತದೆ?
ಸರ್, ಕೋಳಿ ಫಾರಮಿಂದು ಆಗುತ್ತೆ, ಇಲ್ಲ ಅಂತಲ್ಲ, ನನಗೆ ಅದು ವೈಯಕ್ತಿಕವಾಗಿ ಸ್ವಲ್ಪ ರಿಸ್ಕ್ ಅನ್ನಿಸ್ತು, ಹಂಗಾಗಿ ನಾನು ಕೈ ಬಿಟ್ಟೆ ಅಷ್ಟೇ.
ಹಾಂ ಸರ್, ಈಗ ನಿಮ್ದೊಂದು 3 ಎಕರೆ ಜಮೀನಿದೆ, ಅದ್ರ ಜೊತೆ ಕುರಿ ಸಾಕಾಣಿಕೆ, ಜಮೀನ್ ಮೇಂಟೈನು ಕುರಿ ಸಾಕಾಣಿಕೆ ಆಗುತ್ತಾ ಸರ್?
ಹ್ಞೂ ಹ್ಞೂ
ಮಾಡ್ಬೋದಾ ಏನು?
ಇಲ್ಲ, ಮಾಡ್ಬೋದು ಸರ್. ನಮ್ದೇನು ದೊಡ್ಡ ನಾವೇನು ಜಮೀನಸ್ಥರಲ್ಲ, 3 ಎಕರೆ ಇದೆ ನಮ್ದು ಅಷ್ಟೇ.
ಹಾಂ. ಆದರೂ ಸರ್ ಇವತ್ತು 3 ಎಕರೆ ನೀವು ಉಳಿಸ್ಕೊಂಬಂದಿರ, ನಿಮ್ದು 3 ಎಕರೆ ಐತೆ, ನೀವು ದೊಡ್ಡರೇ ಸರ್. ಇಷ್ಟೆಲ್ಲ ಮಾಡೋದು ಭಾಳ ಕಷ್ಟ ಸರ್.
ಅದೇ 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 ಅದೇ
ಯಾಕಂದ್ರೆ ಮನುಷ್ಯನಿಗೆ ಸಮಾಧಾನ ಭಾಳ ಮುಖ್ಯ ಸರ್.
ಹೌದು ಹೌದು ಹೌದು
ಯಾಕಂದ್ರೆ ಮನುಷ್ಯನಿಗೆ ಸಮಾಧಾನ ಇಲ್ಲ ಅಂದ್ರೆ ಭಾಳ ಕಷ್ಟ ಆಗುತ್ತೆ.
ಹೌದು ಸರ್.
ಮಾಡಿದ್ದೀರಾ ಇವತ್ತು, ಅಡಿಕೆನೂ ಕೈಗೆ ಬಂದಿದೆ, ಇದೆ ಸರ್, ಮಾಡಿದ್ದೀರಾ.
ಇಲ್ಲ, ಮಾಡಿದೆ ಸರ್ ಅದೊಂದು. ಹಾಂ ಸರ್. ಹಾಂ.
ಸರ್, ಮುಂದಿನ ದಿನಗಳಾಗ ಏನಿದೆ ಸರ್ ಪ್ಲಾನು?
ಸರ್ ನಂದು ಒಂದು ಸ್ವಲ್ಪ ತುಂಬ ಡೀಪಾಗೆ ಇದರಲ್ಲೇನೆ ಮುಂದುವರಿಬೇಕು ಅನ್ನೋದು ಭಾಳ ಆಸೆ ಇದೆ.
ಹಾಂ ಹಾಂ
ಇದನ್ನ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ನಂದೊಂದಿದೆ ಸರ್.
ಹಾಂ ಸರ್, ಏನು ಉದ್ದೇಶ ತಗೊಂಡೋಗ್ಬೇಕು ಅಂದರೆ?
ಅಂದ್ರೆ ನಾವು ಇದನ್ನ ನಾವು ಕೃಷಿಯಲ್ಲೇ ಇರೋದ್ರಿಂದ ಇದನ್ನ ಒಂದು ನಾವು ಹೈನುಗಾರಿಕೆ ಅಂದಮೇಲೆ ಇದನ್ನ ಜೊತೆ ಜೊತೆಯಲ್ಲೇನೆ ಮಾಡ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಸರ್ ಫಸ್ಟ್. ಆಮೇಲೆ ನಾವು ಸುಮ್ಮನೆ ಒಂದಕ್ಕೇನೆ ಡಿಪೆಂಡ್ ಆಗಬಾರ್ದು. ಈಗ ಅಡಿಕೆ ತೋಟ ನೀರಿರೋವರೆಗೂ ಮಾತ್ರ ಅಡಿಕೆ ತೋಟ ಆಗ್ಬೋದು. ಇದು ಅದ್ರ ಜೊತೆಗೆ ನಾವು ಉಪಕಸಬು ಇದನ್ನು ಒಂದು ಒಳ್ಳೆ ಆದಾಯ ಬರೋದು ಮಾಡ್ಕೊಂಡ್ರೆ ನಮಗೂ ಅನುಕೂಲ ಅಲ್ಲ ಸರ್. ಹಂಗಾಗಿನೇ ಇದನ್ನು ಒಂದು ದೊಡ್ಡದಾಗೆ ಒಂದು ಏನೋ ಪ್ಲಾನಿಂಗ್ ಮಾಡ್ಕೊಂಡಿದ್ದೆ ಸರ್. ಸ್ವಲ್ಪ ಸ್ಕೀಮ್ ಮಾಡ್ಕೊಂಡು ಯಾವುದಾದ್ರೂ ಗೌರ್ಮೆಂಟ್ ಕಡೆಯಿಂದ ಮಾಡ್ಕೋಬೇಕು ಅನ್ನೋದೇ ನಮ್ಮದು.
ಸರ್, ಆದರೂ ನೀವು 50 ಮರಿ ತಗೊಂಬರ್ಬೇಕಾದ್ರೆ ಯೋಚನೆ ಮಾಡಿದ್ರಾ ಸರ್, ನಾನು ಕುರಿ ಸಾಕಾಣಿಕೆಯಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀನಿ, ಮುಂದೆ ಹೆಂಗೆ ಏನು? ಯಾಕಂದ್ರೆ ಒಂದು ಕುರಿ ತಂದು ಸಾಕಕ್ಕೂ 50 ಕುರಿ ತಂದು ಸಾಕೋಕ್ಕೂ ಭಾಳ ಜೊತೆ.
ಹೌದೌದು. ಇಲ್ಲ, ನನಗೂ ಆ ಭಯ ನನಗೆ ಫಸ್ಟ್ಗೆ ಸ್ಟಾರ್ಟಿಂಗ್ನಾಗ ಇತ್ತು.
ಹಾಂ
ನಾನು ಫಸ್ಟ್ಗೆನೇ ಒಂದು 50 ಮರಿ 100 ಮರಿ ಹಿಂಗೆ ಸಾಕ್ಬೇಕು ಅನ್ನೋ ಆಲೋಚನೆ ಇದ್ದಂತನು.
ಹಾಂ.
ಅವಾಗ ನನಗೆ ಅನ್ನಿಸ್ತು, ನಾವು ಒಂದೇ ಸಾರಿ ಹೋಗಿ ಅಷ್ಟು ಮರಿ ತಂದು ಅದರಿಂದ ಅನುಭವನೇ ಇಲ್ದ ಮೇಲೆ ಅದ್ ಮಾಡಬಾರ್ದು ಅಂತೇಳಿ ನಾನು ಕಡಿಮೆನೇ ಹಾಕೊಂಡಿದ್ದು. ಆ ಅನುಭವಕ್ಕೋಸ್ಕರವಾಗಿ 2 ಬ್ಯಾಚ್ ಕಡಿಮೆ ಹಾಕೊಂಡಿದ್ದೆ ಸರ್. ಆ ಸ್ವಲ್ಪ ಸ್ವಲ್ಪ ನನಗೆ ಅನುಭವ ಆದ್ಮೇಲೆ ಈಗ ಮಾರ್ಕೆಟಿಂಗಿನ ಬಗ್ಗೆ ಒಂದು ಸ್ವಲ್ಪ ನನಗೆ ಇನ್ನೊಂದು ಸ್ವಲ್ಪ ಅನುಭವ ಬೇಕಾಗುತ್ತೆ. ಅದೊಂದಾದ್ರೆ ನಾನು ಇನ್ನೂ ಜಾಸ್ತಿ ಹಾಕೊಂಡು ಮಾಡ್ಬೇಕು ಅಂತ ಇದ್ದೀನಿ ಸರ್.
ಆಮೇಲೆ ಸರ್, ನಿಮ್ಮೂರಲ್ಲಿ ಒದ್ದಿಕೆರೆಗೆ ನಿಮ್ಮೂರಿಗೆ ಹತ್ರ ಸರ್.
ಹೌದು ಸರ್.
ಆಮೇಲೆ ಒದ್ದಿಕೆರೆಯಲ್ಲಿ ಯಾರಾನ ಮಟನ್ ಪ್ರೊಸೆಸ್ ಫಂಕ್ಷನ್ ಇದ್ರೆ ಮಾಡೋರಿದ್ರೆ ಬಂದು ನನಗೆ ಒಂದು ಮರಿ ಬೇಕಂದ್ರು ಸಿಗುತ್ತಾ ಸರ್?
ಹ್ಞೂ ಸರ್. ಹ್ಞೂ, ಇಲ್ಲ ಕೊಡ್ತೀನಿ ಸರ್, ಖಂಡಿತವಾಗಿ, ಅದಕ್ಕೇನಿಲ್ಲ, ಕೊಡ್ತೀನಿ ಒಂದು.
ಏನು ತೊಂದರೆ ಇಲ್ಲ ಸರ್. ನಿಮಗೆ ಫೋನ್ ಮಾಡ್ಕೊಂಬರೋದೇ ಉತ್ತಮ ಅಲ್ಲ ಸರ್?
ಹೌದೌದು, ಫೋನ್ ಮಾಡ್ಕೊಂಡು ಬಂದರೆ ಕೊಡ್ತೀನಿ ಸರ್ ಅಂತ.
ಹಾಂ ಹಾಂ
ಇಲ್ಲಿ ಕ್ಷೇತ್ರ ಇದು ಹಂಗಿದೆ ಸರ್, ಇದು ವದ್ದಿಕೆರೆ ಕಾಲಭೈರವ ಕ್ಷೇತ್ರ ಇದು.
ಹಾಂ ಹೌದು. ಹಾಂ
ಇಲ್ಲಿ ನಾವು ಆತನ ಇದನ್ ಮೇಲೆ ನಡೀತಾ ಇರೋದು. ನಾವು ಅವ್ರಿಗೆ ಯಾರಿಗೂ ಇಲ್ಲ ಇಲ್ಲ ಅನ್ನೋಕ್ಕಾಗೋದಿಲ್ಲ, ಕೊಡ್ತೀವಿ ಸರ್.
ಸರ್, ಉಂಡಗುತ್ತಿ ಅಂದರೆ ಉಂಡಗುತ್ತಿ, ತೂಕದ ಲೆಕ್ಕ ಅಂದರೆ ತೂಕದ ಲೆಕ್ಕ.
ಹಾಂ, ತೂಕದ ಲೆಕ್ಕನೂ ಲೈವ್ನು ಕೊಡ್ತೀನಿ ಸರ್.
ಹಾಂ
ಏನು ಮಾರ್ಕೆಟ್ ಏನಿರುತ್ತೆ ಅಂತ ನಮ್ಗೆ ಅವತ್ತಿಂದ ಅವತ್ತು ಅಪ್ ಟು ಡೇಟ್ ಇರುತ್ತೆ, ಆ ಕಾನ್ಸೆಪ್ಟ್ ಮೇಲೆ ನಾವು ಕೊಡ್ತೀವಿ ಸರ್. ಮತ್ತೆ ಉಂಡ ಗುತ್ತಿ ಹೆಂಗಿರುತ್ತೆ ಹಂಗೆ ನಮಗೂ ಒಂದು ಅಂದಾಜು ಇರುತ್ತೆ, ಇಷ್ಟು ನನಗೆ ಖರ್ಚು ಬಂದಿದೆ, ನಾನು ಇಷ್ಟೊಂದು ಬಂಡವಾಳ ಹಾಕಿದ್ದೀನಿ, ಎಷ್ಟು ಲಾಭ ತಾಗಬಹುದು. ನಾವು ಅತಿಯಾಗಿ ಲಾಭಕ್ಕೇನು ಹೋಗೋದಿಲ್ಲ, ಒಂದು ಮರಿಗೆ ಇಷ್ಟಂತ ಲಾಭ ನೋಡ್ಕೊಂಡು ನಾವು ಕೊಡೋಕೆ ರೆಡಿ ಇದ್ದೀವಿ
ಸರ್. ಈ ಕುರಿ ಸಾಕಾಣಿಕೆ ಬೇಸಿಗೆಯಲ್ಲಿ ಚೆನ್ನಾಗ ಮಳೆಗಾಲದಲ್ಲಿ ಚೆನ್ನಾಗ ಸರ್?
ಸರ್. ಬೇಸಿಗೆ ಮಳೆಗಾಲ ಎರಡೂ ಚೆನ್ನಾಗಿರುತ್ತೆ. ಬಟ್ ಈ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಒಂದು ಸ್ವಲ್ಪ ನಾವು ಆಸಕ್ತಿ ವಹಿಸ್ಬೇಕಾಗುತ್ತೆ. ಆ ಟೈಮ್ನಲ್ಲಿ ರೋಗ ರುಜಿನಗಳು ಜಾಸ್ತಿ ಇರುತ್ತೆ. ಈ ಬ್ಲೂ ಟಂಗ್ ಅಂಬೋದು ಮೇಯ್ನ್ ಆಗಿ ಬಂದ್ಬಿಡುತ್ತೆ ಆ ಟೈಮ್ನಾಗೆ. ಆವಾಗ ನೀಲಿ ನಾಲಿಗೆ ರೋಗದ ಬಗ್ಗೆ ಗೊತ್ತಲ್ಲ ಸರ್ ನಿಮಗೆ, ಅದು ಭಾಳ ಕಷ್ಟ ಇರುತ್ತೆ ಆ ಟೈಮ್ನಾಗಳಗೆ. ಸಾಕೋದ್ಕಿಂತ ಕಡಿಮೆ ಆ ಟೈಮ್ನ ಪ್ರಮಾಣ ಕಡಿಮೆ ಮಾಡ್ಕೊಂಬೋದೇ ಬೆಸ್ಟ್ ಅನ್ಸುತ್ತೆ. ಆದರೂ ಜಾಸ್ತಿ ನಮ್ಗೆ ಅನುಭವ ಮಾಡ್ಕೊಂಡಂಗೆಲ್ಲ ಮಾಡ್ಕೋಬೋದು ಸರ್, ಏನು ತೊಂದರೆ ಇಲ್ಲ.
ಸರ್, ಆಮೇಲೆ ನಿಮ್ಮ ತಾಯಿಯರು ನಿಮ್ಮ ತಂದೆಯರು ಮೊದಲು ಒಕ್ಕಲ್ತನದಲ್ಲೆಲ್ಲ ಕಷ್ಟಪಟ್ಟಿದ್ದಾರೆ.
ಹೌದು ಸರ್.
ಇಷ್ಟು 50 ಕುರಿ ತಂದು ಸಾಕ್ತೀನಿ, ಹಿಂಗೆ ಕೋಳಿ ಫಾರಂ ಮಾಡ್ತೀನಿ ಅಂತ ತಾಯಿಯರು ಏ ಬೇಡಪ್ಪ ಸಾಕಿರೋದೇ ಮಾಡ್ಕೊಂಡು.
ಇಲ್ಲ, ಅದು ಇದ್ದಿದ್ದೆ ಎಂಥರ್ಗೂ ಒಂದು ಭಯ ಬರುತ್ತೆ ಸರ್.
ಹಾಂ
ನಾವು ಈಗ ಈ ಶೆಡ್ ರೆಡಿ ಮಾಡ್ಬೇಕಾದ್ರೆ ಒಂದು 8 ಲಕ್ಷ ರೂಪಾಯಿ ನಾನು ಆ ಕಾಲಕ್ಕೇನೆ ಬಂಡವಾಳ ಹಾಕಿದ್ದೆ. ಆ ಟೈಮ್ನಾಗೆ ಅವ್ರಿಗೆಲ್ಲ ಒಂದು ಭಯ ಇದ್ದೇ ಇತ್ತು, ಏನು ಮಾಡ್ತಾನೆ ಏನು ಕತೆ ಅಂತ. ಅದರಲ್ಲಿ ನಾವು ಒಂದು ಸ್ವಲ್ಪ ಕೈ ಸುಟ್ಕೊಂಡು ಇದ್ವಿ, ಮತ್ತೆ ಚೇತರಿಸ್ಕೊಂಡಿದ್ವಿ ಸರ್ ಈ ಟೈಮ್ನಾಗೆ. ಇದನ್ನ ಮಾಡಿದ್ಮೇಲೆ ನನ್ಗೂ ಈ ಕುರಿ ಮಾಡೋದ್ರಿಂದ ನನಗೆ ಇಂಟ್ರೆಸ್ಟ್ ಇದೆ, ಆಮೇಲೆ ಲಾಭದಾಯಕನೂ ಇದೆ. ಮಾಡ್ಬೇಕು, ಕಷ್ಟಪಟ್ಟು ಮಾಡ್ಬೇಕು ಅಷ್ಟೇ ಮೇನ್.
ಸರ್, ನೀವು ಯಾರಾನ ಅಕ್ಕಪಕ್ಕ ಬೇರೆ ಊರಿಗೆಲ್ಲ ಹೋಗಿ ಶೆಡ್ನ ವಿಸಿಟ್ ಗಿಟ್ ಮಾಡಿ
ಇದನ್ನ ನಾನು ಬಹಳ ಸುಮಾರು ಶೆಡ್ಗಳಿಗೆ ವಿಸಿಟ್ ಮಾಡಿದ್ದೀನಿ, ಅವ್ರ ಬಗ್ಗೆ ಅನುಭವಗಳು ತಗೊಂಡಿದ್ದೀನಿ. ಆ ಅನುಭವ ತಗೊಂಡಿರೋದ್ರಿಂದಲೇ ಒಂದೇ ಸಲ ನಾನು ಹಾಕ್ಲಿಲ್ಲ. ಇವೆಲ್ಲ ಅನುಭವಗಳು ನಮಗೂ ಬರಬೇಕು, ಅವ್ರು ಹೇಳಿದ್ನೇ ಕೇಳಕ್ ಆಗೋದಿಲ್ಲ. ಕೆಲವೊಂದ್ಸಲಿ ಅದನ್ನು ಉತ್ಪ್ರೇಕ್ಷೆಗೂ ಹೇಳ್ಬೋದು ಇನ್ನೊಬ್ರು. ನಾವು ಅದನ್ನ ಒಂದ್ ಸ್ವಲ್ಪ ನೋಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಹಾಕೊಂಡು ಆಮೇಲೆ ಬೇರೆ ಶೆಡ್ಗಳಿಗೆ ಹೋಗಿ ಅಲ್ಲೇದು ಹುಲ್ಲಿಂದು ಮತ್ತೆ ಮೇವು ಮತ್ತೆ ಟ್ರೀಟ್ಮೆಂಟ್ ಯಾವ ರೀತಿ ನಡೀತದೆ, ಏನಾದ್ರೂ ಚೆನ್ನಾಗಿಲ್ದಂಗಾದ್ರೆ ಡಾಕ್ಟರ್ಸ್ಗಳು ಆ ಥರನ್ನೆಲ್ಲ ಕನ್ಸಲ್ಟ್ ಮಾಡಿದ್ದೀನಿ ಸರ್. ಆಮೇಲೆ
ಸರ್, ಈಗ ನೀವೇ ಏನಾನ ಇಂಜೆಕ್ಷನ್ ಮಾಡ್ತೀರಾ ಸರ್ ಅಕಸ್ಮಾತ್ ಡಾಕ್ಟರ್ ಬರಲಿಲ್ಲ ಅಂದ್ರೆ?
ಈಗ ಇನ್ನು ಡಾಕ್ಟ್ರ್ ಬರಲಿಲ್ಲ ಅಂದರೆ ನಮಗೆ ಗೊತ್ತಿದೆ ಸರ್, ಕೆಲವೊಂದು ಸಣ್ಣ ಪುಟ್ಟವಕ್ಕೆ ಕಾಯಿಲೆಗಳಿಗೆ ಸ್ವಲ್ಪ ಕಂಡಿಡ್ಕೊಂಡಿದ್ವಿ, ಹೇಳಿ ತೋರಿಸ್ಕೊಟ್ಟಿದ್ದಾರೆ. ಮಾಡಿ
ನೀವು ಒಣ ಮೇವು ಕೊಡ್ತೀನಿ ಅಂದ್ರಲ್ಲ ಸರ್, ಏನೇನು ಒಣ ಮೇವು ಕೊಡ್ತೀರಾ ಸರ್?
ಸರ್. ನಮಗೆ ಇಲ್ಲಿ ಲೋಕಲ್ನಾಗ ಏನು ಸಿಗುತ್ತೋ ಅದನ್ನು ನಾವು ಫಸ್ಟು ಪ್ರಿಫರೆನ್ಸ್ ಕೊಡ್ತೀವಿ. ನಮ್ಗೆ ಇಲ್ಲಿ ರಾಗಿ ಕಡ್ಡಿ ಇಂಪಾರ್ಟೆಂಟ್ ಸಿಗುತ್ತೆ, ರಾಗಿ ಕಡ್ಡಿ ಸುತ್ತಮುತ್ತ ಜಾಸ್ತಿ ಬೆಳೆಯೋದ್ರಿಂದ. ಆಮೇಲೆ ಕಡಲೆಬಳ್ಳಿ ಸಿಗುತ್ತೆ ಸರ್. ಅವೆರಡನ್ನೇ ಮೇಯ್ನಾಗಿ ಕೊಡ್ತೀವಿ. ಅದು ಬಿಟ್ಟರೆ ಸ್ವಲ್ಪ ಈ ಸೂಲಂಗಿ ಬರುತ್ತಲ್ಲ ಸರ್, ಮೆಕ್ಕೆಜೋಳದ್ದು, ಅದನ್ನು ಒಂದು ಟೈಮಿಗೆ, ಅದು ಒಂದು ದಿನಕ್ಕೆ ಒಂದು ಟೈಮಾಗೆ ಸ್ವಲ್ಪ ಹಾಕ್ತೀವಿ ಅದನ್ನು.
ಹಾಂ, ಮೆಕ್ಕೆಜೋಳದ ಸೂಲಂಗಿ ಅಂದ್ರೆ ಮೆಕ್ಕೆಜೋಳ ಮುರಿದಿರೋ ಸೆಪ್ಪೆ ಸರ್.
ಹಾಂ, ಮುರಿದ ಮೇಲೆ ಇದನ್ನ ಹಾಕ್ತಾರಲ್ಲ ಮಿಷಿನಿಗೆ, ಅವಾಗ ಸಿಗುತ್ತೆ ಸರ್.
ಹಾಂ, ಅಂದ್ರೆ ಆ ಸೆಪ್ಪೆ ಸಿಗ ಹಾಕ್ತೀರಾ ಅಥವಾ ಅದೇ ಮೆಕ್ಕೆಜೋಳದ ತೆನೆ?
ಮುಸುಗು ಮುಸುಗು ಅಂತ ಕರೀತಾರೆ ಸರ್ ಅದನ್ನು, ತೆನೆ.
ಹಾಂ, ತೆನೆನೂ ಕೊಡ್ತೀರಾ?
ಅದು ಅದನ್ನು ಈಗ ಇದೆ ಸರ್ ಅದು.
ಓ, ಇದೆ ಸರ್.
ಹಾಂ, ಇದೆ ಸರ್.
ಇದು ಈ ತೆನೆ ಮುಸ್ಕು ಸರ್, ಈ ತೆನೆ ತಿಂತಾವ ಸರ್?
ಮುಸುಗು ಮುಸುಗು ಇದು. ಹಾಂ ಹಾಂ, ಇದನ್ನು ಅದನ್ನು ತಿನ್ನೋದಿಲ್ಲ ಸರ್.
ಹಾಂ, ಇದನ್ನ ತಿನ್ನಲ್ವಾ?
ಹಾಂ ಹಾಂ, ಇದನ್ನು ತಿನ್ನಲ್ಲ, ಅದು ಗರಿ ಗರಿ.
ಆ ಮೇಗಲ್ ಸೆಪ್ಪೆ ಸಿಪ್ಪೆ.
ಹಾಂ, ಅದನ್ನು ಒಂದು ಟೈಮ್ಗೆ ಕೊಡ್ಬೇಕು ಅಷ್ಟೇನೆ. ನೀರು ಚೆನ್ನಾಗಿ ಕುಡಿತತೆ ಅನ್ನೋ ಒಂದು ಉದ್ದೇಶಕ್ಕೆ ಅಷ್ಟೇ.
ಓ, ಅದನ್ನ ತಿಂದ್ಮೇಲೆ ನೀರು ಕುಡಿತತೆ ಸರ್.
ನೀರು ಚೆನ್ನಾಗಿ ಕುಡಿತು, ಒಣೋದಲ್ಲ ಅದು, ಸ್ವಲ್ಪ ನೀರು ಕುಡಿತಾವೆ.
ಹಾಂ ಹಾಂ
ನಮಗೂ ಒಂದು ಮೇವು ಸೇವ್ ಆಗುತ್ತಲ್ಲ, ಹಂಗಾಗಿ ಉದ್ದೇಶ.
ಹಾಂ ಹಾಂ ಸರ್, ಅದು ಯಾವ ಟೈಮಲ್ಲಿ ಕೊಡ್ತೀರಾ ಸರ್ ಕೊಟ್ರೆ ನೀವು?
ಅದನ್ನ ಬೆಳಗ್ಗೆ ಇಲ್ಲ ಮಧ್ಯಾಹ್ನ ಟೈಮ್ ಕೊಟ್ಟರೆ ಬೆಸ್ಟ್ ಅನ್ಸುತ್ತೆ. ಯಾಕಂದ್ರೆ ಮಧ್ಯಾಹ್ನ ಸ್ವಲ್ಪ ಬಿಸಿಲಿಗೆ ಹಾಕ್ಬಿಟ್ಟು ಕೊಟ್ಬಿಟ್ರೆ ಅದು ಗರಿ ಗರಿ ಅನ್ಸುತ್ತಲ್ಲ, ಹಂಗಾಗಿ ಅದು ಒಳ್ಳೆ ಚೆನ್ನಾಗಿದೆ
ಹಾಂ ಹಾಂ. ಕುರಿಗಳಿಗೆ ಹುಷಾರಿಲ್ಲ ಅಂದ್ರೆ ಶೆಡ್ಡಲ್ಲಿ ಹೇಗೆ ತಿಳ್ಕೊಂತೀರಾ ಸರ್ ನೀವು?
ಸರ್. ಆಲೆ ಅವು ಮೇವನ್ನು ಬಿಟ್ಟಿರ್ತವೆ.
ಹಾಂ
ನಾವು ಕಾಳು ಹಾಕಿದಾಗ ನಮ್ಗೆ ಇಂಪಾರ್ಟೆಂಟ್ ಅಲ್ಲ, ನಾವು ಮೇವನ್ನು ಹಾಕಿದಾಗ ಯಾವ ಹಿಂದಕ್ಕೆ ಸರ್ಕಂತವೆ, ಯಾವ ಮೇವಿಗೆ ಬರೋದಿಲ್ಲ.
ಹಾಂ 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 ಹಾಂ
ಹೊರಗಡೆನೆ ಅಲ್ಲೇ ಅಡ್ಡಾಡ್ಕೊಂಡು ಅಲ್ಲೇ ಮನಗ್ ತಗೊಂಬೋದು, ಅಲ್ಲೇ ಗೊತ್ತಾಗುತ್ತೆ. ಅದು ಅಬ್ಸರ್ವೇಷನ್ ಮಾಡಿದ್ರೆ ಗೊತ್ತಾಗುತ್ತೆ ನಮಗೆ.
ಹಾಂ ಹಾಂ ಹಾಂ.
ಆದಷ್ಟು ನಾವು ನೋಡ್ತೀವಿ. ಇಲ್ಲಿ ನಿಯರಾಗಿ ನಮಗೆ ಡಾಕ್ಟರ್ಸ್ ಸಿಗ್ತಾರೆ, ಇಂಪಾರ್ಟೆಂಟಾಗಿ ಅವ್ರು ಕರ್ಕೊಂಬಂದು ಸ್ವಲ್ಪ ಟ್ರೀಟ್ ಮಾಡಿಸ್ತೀವಿ. ಚಿಕ್ಕ ಪುಟ್ಟದಾದ್ರೆ ನಾವೇ ನೋಡ್ಕೊಂತೀವಿ ಸರ್.
ಸರ್, ಈಗ ಅಲ್ಲೊಂದು ಮರಿ ಸಪ್ರೇಟ್ ಹಾಕಿರಲ್ಲ, ಅದು ಹುಷಾರಿಲ್ಲದ?
ಇಲ್ಲ, ಅಲ್ಲಿರೋದು ಸರ್?
ಹಾಂ ಹಾಂ ಸರ್.
ಇಲ್ಲ, ಅದು ಒಂದು ಹೆಣ್ಣು ಮರಿ ಇತ್ತು ನಮ್ಮ ಹತ್ರ, ಅದನ್ನ ಇವು ಜೊತೆ ಬಿಡಕ್ ಬರಲ್ಲ, ಅವು ಸುಮ್ಮನೆ ಇರೋದಿಲ್ಲ.
ಹಾಂ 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 ಸರ್. ಹೌದು, ಭಾಳಷ್ಟು ಜನನು ಹೇಳ್ತಾ ಇದ್ರು ನನಗೆ, ಆಯ್ಕೆ ಮಾಡ್ಕೋಬೇಕಾದ್ರೆ ಒಂದೊಂದು ಟೈಮ್ ಹೆಣ್ಮರಿನೂ ಕೊಟ್ಬಿಡ್ತಾರೆ ಅಂತ. ಅದು ಹಂಗೇನೋ ಬಂದಿರೋದು ನಿಮಗೆ?
ಅದನ್ನು ಸರ್ ನಮಗೂನು ಈಗ ಒಂಥರ ಯಾಮಾರ್ಸೋದು ಇರ್ತತೆ ಸರ್.
ಹಾಂ ಹೌದು ಹೌದು ಸರ್, ಹೌದು
ಅವ್ರು ಮಾಡ್ತಾರೋ ಬಿಡ್ತಾರೋ, ನಾವು ಎಲ್ಲದೂ ಚೆಕ್ ಮಾಡಕ್ಕಲ್ಲ. ಈಗ 10 ಮರಿ ತರೋದಾದ್ರೆ ಮಾಡ್ಕೊಂಡ್ ಬರ್ತೀವಿ, ಈಗ 50 ಮರಿ ಅಂದ್ರೆ ನಾವು ನೋಡೋದಿಲ್ಲ, ಎಲ್ಲ ಇರ್ತತೆ, ನಂಬಿಕೆ ಮೇಲೆ ಬರ್ತೀವಿ.
ಹೌದು, ಕರೆಕ್ಟ್ ಕರೆಕ್ಟ್. ಹ್ಞೂ
ಆಗ್ತಾವ ಒಂದೊಂದಕ್ಕೆ ಏನು ಆಗೋದಿಲ್ಲ ಅಂತವನು ನಾವು ಕೊಡ್ಬೇಕಾದ್ರೆ ಅದನ್ನು ಸೇರ್ಸೆ ಕೊಡ್ತೀವಿ ಸರ್.
ಹಾಂ ಕೊಡ್ತೀರ ಅಲ್ಲ, ತಗಂತಾರೆ ಸರ್, ಏನು ತೊಂದರೆ ಇಲ್ಲ, ಆದ್ರೂ ಬರ್ತತೆ.
ಅದೇ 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 ರೇಟ್ ತಾಂತ ಏನ್ ತೊಂದ್ರೆ ಇಲ್ಲ ಸರ್.
ಈಗ ಒಂದು ಬಂದ್ರೆ ಓಕೆ, ಒಂದ್ ಮೂರ್ನಾಲ್ಕು ಬಂದ್ರೆ ತೊಂದರೆ ಆಗ್ತದೆ.
ಹೌದೌದು, ತೊಂದರೆ ಆಗುತ್ತೆ ಸರ್, ಕಡಿಮೆ ರೇಟಿಗೆ ಹೋಗ್ತಾವ ಅಷ್ಟೇ
ಹಾಂ, ಹುಳು ಯಾವಾಗನ ಜಗಳ ಆಡ್ತಿರ್ತಾವ ಸರ್?
ಸರ್. ಅವು ಈ ಸಿಸ್ಟಮ್ನಲ್ಲಿ ನಾವೇನ್ ಮಾಡಿದ್ವಿ, ಫಸ್ಟ್ಗೆ ಬೇರೆ ಸಿಸ್ಟಮ್ ಮಾಡಿದ್ವಿ.
ಹಾಂ
ಅದು ಒಂದು 10 ಅಡಿ ಅಗಲ 10 ಅಡಿ ಉದ್ದ ಮಾಡ್ಕೊಂಡಿದ್ವಿ, ಸ್ಕ್ವಯರ್ 10 by 10 ಮಾಡ್ಕೊಂಡಿದ್ವಿ.
ಹಾಂ ಹಾಂ
ಅದ್ರಲ್ಲಿ ಹಾಕೊಂಡಿದ್ವಿ. ಅವಕ್ಕೆ ಓಡಾಡಕ್ಕೆ ಫ್ರೀ ಆಗ್ಬಿಡ್ತಲ್ಲ.
ಹಾಂ ಹಾಂ
ಆ ಟೈಮ್ನಾಗೆ ಒಂದ್ ಸ್ವಲ್ಪ ಜಗಳ ಮಾಡ್ಕೊಂಬೋದು, ಕೋಡ್ ಮುರ್ಕೊಳೋದು ಎಲ್ಲ ಮಾಡ್ಕೊಂತಿದ್ವು.
ಹ್ಞೂ
ನಾನೇನ್ ಮಾಡಿದೆ, ಇದಕ್ಕೆ ಈ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ. ಇದು 3 ಅಡಿನೇ ಮಾಡಿದ್ದೀನಿ.
ಹಾಂ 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 ಹಾಂ
ಇದರಿಂದ ಇದಕ್ಕೆ 3 ಅಡಿ ಉದ್ದ, ಇದು 40 ಅಡಿ ಉದ್ದ ಮಾಡಿದ್ದೀನಿ ಹಿಂಗೆ.
ಹಾಂ ಹಾಂ
ಇದರಲ್ಲಿ ಅವಕ್ಕೆ ಹಿಂದಕ್ಕೆ ಸರ್ಕೊಂಬತ್ತು, ಅವು ಜಗಳ ಮಾಡ್ಕೊಂಬಕ್ಕೆ ಅವಕ್ಕೆ ಜಾಗ ಇರೋದಿಲ್ಲ, ಸ್ಪೇಸ್ ಇರೋದಿಲ್ಲ.
ಹ್ಞೂ
ಅವು ಏನೇ ಗುದ್ದಾಡಿದ್ರು ಅಲ್ಲೇನೆ ಇದ್ ಮಾಡ್ತವೆ.
ಹಾಂ
ಜಾಸ್ತಿ ಹಿಂದಕ್ಕೆ ಬಂದು ಹೋಗಿ ಗುದ್ದೋದ್ರಿಂದ ಒಂದ್ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಆ ಸಿಸ್ಟಮ್. ಅದಕ್ಕೋಸ್ಕರ ಈ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ.
ಮರಿಗಳಿಗೆ ಏನಾರ ಕಟಿಂಗ್ ಮಾಡಿಸಿದ್ರಾ ಸರ್?
ಇಲ್ಲ, ನಾವು ಹೋದ ಫಸ್ಟ್ನೇ ಬ್ಯಾಚ್ ಎರಡನೇ ಬ್ಯಾಚ್ ಮಾಡಿಸಿದ್ವಿ, ಈ ಬ್ಯಾಚು ಮಾಡ್ಸಕ್ ಆಗ್ಲಿಲ್ಲ.
ಹಾಂ ಹಾಂ ಸರ್. ಹಾಂ ಹಾಂ
ಆ ಥರನೂ ಇದು ಬರ್ದ ಇದು ಕಟ್ ಮಾಡದಿದ್ರು ಗ್ರೋತ್ ಬರುತ್ತೆ ನಮ್ಮದು ನಮ್ಗೆ ಒಂದು ನೋಡೋಣ ಅಂತ ಈ ಸಲ ಬಿಟ್ಟಿದ್ವಿ.
ಹ್ಞೂ
ಅವು ಕಟಿಂಗ್ ಮಾಡದಿದ್ರು ಒಳ್ಳೆ ಗ್ರೋತ್ ಬಂದಿದೆ
50 ಮರಿ ಗೊಬ್ಬರ ಎಷ್ಟಾಗಿರ್ಬೋದು ಸರ್?
ಸರ್. ನಮ್ದೊಂದು ಲೋಡ್ ಆಗಿದೆ ಸರ್, ಒಂದು ಲೋಡ್ ಗೊಬ್ಬರ ಆಗಿದೆ.
ಒಂದು ಲೋಡ್ ಗೊಬ್ಬರ ಆಗಿದೆ ಸರ್.
7,000 ರೂಪಾಯಿಯಿಂದ 8,500 ನಡೀತಾ ಇದೆ. ಗೊಬ್ಬರ ರೇಟೇ ಇದೆ, ಬೇರೆ ಗೊಬ್ಬರ ಎಲ್ಲ ಅಷ್ಟು ರೇಟ್ ಇದೆ.
ಹಾಂ
ಕುರಿ ಗೊಬ್ಬರ ಒಂದು ಸ್ವಲ್ಪ ರೇಟ್ ಇರ್ಬೋದು ಅನ್ಸುತ್ತೆ. ನಾವು ಕೊಟ್ಟಿಲ್ಲ, ನಮ್ಮದೇ ತೋಟ ಇರೋದ್ರಿಂದ ನಾವು ನಮ್ಮ ತೋಟಕ್ಕೆ ಹಾಕೊಂತೀವಿ ಸರ್.
ಸರ್, ಲಾಸ್ಟು ಈಗಿನ ಕಾಲದಾಗ ಯುವಕ ಯುವತಿಯರು ಹೊಸ್ದಾಗಿ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಫಸ್ಟ್ಗೆನೆ ಸ್ಟಾರ್ಟ್ನಾಗ ನಾವು ಎಲ್ಲ ನೋಡಿ ಯೂಟ್ಯೂಬ್ನ ಮಾಡ್ತೀವಿ ಅನ್ನೋದ್ಕಿಂತ ಸ್ವಲ್ಪ ನೀವು ಅನುಭವ ಪಡ್ಬೇಕಾಗುತ್ತೆ.
ಹಾಂ
ಇಲ್ಲಿ ಬಂದೇಟಿಗೆನೆ ಮಾಡ್ತೀನಿ ಅನ್ನೋದ್ಕಿಂತ ಬಂದು ಈ ವಾತಾವರಣಗಳಿಗೆ ಹೊಂದ್ಕೋಬೇಕು ಫಸ್ಟು ಮನುಷ್ಯರು. ಆ ಹೊಂದ್ಕೊಂಡು ಆದ್ಮೇಲೆ ನೀವು ಸ್ಟಾರ್ಟ್ ಮಾಡಬೇಕು. ಒಂದೇ ಸಲಿನೇ ನಾ ಬಂದೇಟಿಗೆನೆ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಅವಕ್ಕೆಲ್ಲ ಭಾಳ ಕಷ್ಟ ಇರುತ್ತೆ ಸರ್. ನೋಡ್ಕೊಂಡು ಆದಷ್ಟು ಮಾಡೋದೇ ಬೆಸ್ಟ್ ಅನ್ಸುತ್ತೆ.
Okay, thank you sir.
Okay, thank you.